ನಮಸ್ಕಾರ ವೀಕ್ಷಕರೇ, ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೀಗ ದಸರಾ ಅಂತ ಹೇಳಿದ್ರೆ ಬಹಳಷ್ಟು ಸಡಗರ ಸಂಭ್ರಮವನ್ನು ನಮ್ಮ ಕಣ್ಣು ಮುಂದೆ ತಂದಿದೆ. ಅದರಲ್ಲೂ ವಿಶೇಷವಾಗಿ ಮೈಸೂರಿನಲ್ಲಿ ದಸರಾವನ್ನ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳಬಹುದು. ನಾವು ಮಾತನಾಡ್ತಾ ಇದ್ವಿ ಈ ಒಂದು ಒಂಬತ್ತು ದಿನಗಳಲ್ಲಿ ಯಾವ ಯಾವ ದೇವಿಯನ್ನ ಆರಾಧನೆ ಮಾಡಬೇಕು ಅಂತ ಹೇಳಿ. ಇವತ್ತು ಆರನೇ ದಿನ, ಆರನೇ ದಿನ ಯಾವ ದೇವಿಯನ್ನ ಆರಾಧನೆ ಮಾಡಬೇಕು ಅಂತ ಹೇಳಿ ನಮಗೆ ತಿಳಿಸ್ಕೊಡ್ತಾರೆ ವೈಜ್ಞಾನಿಕ ಜ್ಯೋತಿಷ್ಯ ತಜ್ಞರಾದಂಥ ಪಂಡಿತ್ ಶ್ರೀ ಸೋಮಶೇಖರ್ ಗುರುಜಿಯವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ತೆ.
ಗುರುಜಿ, ಇದೀಗ ಬಹಳಷ್ಟು ಜನ ದೇವಿಯನ್ನ ಬಹಳಷ್ಟು ಭಕ್ತಿಯಿಂದ ಆರಾಧನೆ ಮಾಡ್ತಿದ್ದಾರೆ. ಇದೀಗ ಆರನೇ ದಿನ, ಐದು ದಿನಗಳ ಕಾಲ ನಾವು ಬಹಳಷ್ಟು ಚೆನ್ನಾಗಿ ಭಕ್ತಿಯಿಂದ ಅಮ್ಮನವರಿಗೆ ಪೂಜೆಯನ್ನ ಮಾಡಿದ್ರಿ. ಇವತ್ತು ನಾವು ಯಾವ ದೇವಿಯ ಆರಾಧನೆಯನ್ನ ಮಾಡಬೇಕು, ಪೂಜೆಯನ್ನ ಮಾಡಬೇಕು, ಹೇಗೆ ಮಾಡಬೇಕು?
ಹಾಗೆ ತಾವು ಕೇಳೋದಕ್ಕೆ ಆರನೇ ದಿನದ ಒಂದು ದೇವತೆ ಮತ್ತು ಪಂಚಾಂಗದ ವಿಶ್ಲೇಷಣೆಯನ್ನು ನೋಡಿದ್ರೆ, ಶ್ರೀ ಕ್ರೋಧಿನಾಮ ಸಂವತ್ಸರೆ, ದಕ್ಷಿಣಾಯನೆ, ಶರದೃತು, ಆಶ್ವೀಜ ಮಾಸೆ, ದಿನಾಂಕ ಎಂಟನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ, ಶುಕ್ಲ ಪಂಚಮಿ ಇರ್ತಕ್ಕಂಥದ್ದು. ಬೆಳಗಿನ ಜಾವ ಆರು ಗಂಟೆ ನಲವತ್ತು ನಿಮಿಷದವರೆಗೂ ಇರುತ್ತೆ. ತದನಂತರ ಷಷ್ಠಿ ತಿಥಿ ದಿನಪೂರ್ತಿ ಇರ್ತಕ್ಕಂಥದ್ದು. ಇವತ್ತಿನದ ದೇವತೆಯ ಒಂದು ಹೆಸರು, ಯಾವ ಒಂದು ದೇವರ ಹೆಸರಲ್ಲಿ ನಾವು ಪೂಜೆ ಮಾಡ್ತೀವಿ ಅಂತಂದರೆ ಕಾತ್ಯಾಯಿನಿ ದೇವಿ. ನೋಡಿ, ಈ ಕಾತ್ಯಾಯಿನಿ ದೇವಿ ಅನ್ನುವಂತಹ ಒಂದು ವಿಶ್ಲೇಷಣೆ ತಾವು ಕೇಳ್ದಂಗೆ ಕಾತ್ಯಾಯಿನಿ ದೇವಿಯ ಮಹತ್ವ ಏನು, ಹಿನ್ನೆಲೆ ಏನು, ವಿಶ್ಲೇಷಣೆ ಏನು ಅನ್ನುವಂಥ ವಿಚಾರಗಳು ಕೂಡ ತಾವು ಕೇಳಿದಂಗೆ ಸೊ ಪ್ರತಿಯೊಬ್ಬರೂ ಕೂಡ ತಿಳ್ಕೊಳ್ಳೋಣ ಅನ್ನುವಂತಹ ಒಂದು ವಿಷಯ ಇರ್ತದೆ. ಯಾಕಂತಂದರೆ ಯಾವುದೇ ಒಂದು ನಾಮಾಂಕಿತದಿಂದ ನಾವು ಪೂಜೆ ಮಾಡ್ತೀವಿ ಅಂತಂದರೆ ಆ ದೇವಿಯ ಒಂದು ಪೂರ್ವಾಪರ ಹಿನ್ನೆಲೆ, ಒಂದು ಇತಿಹಾಸ, ಒಂದು ಆಧ್ಯಾತ್ಮಿಕವಾದಂತಹ ಬಲ ಇದ್ದೇ ಇರುತ್ತೆ. ಹಾಗಾಗಿ ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುವಂತಹ ಈ ಒಂದು ದೇವತೆ ಉಪವಾಸವಿದ್ದು ಹಗಲೆಲ್ಲ ಸಾಯಂಕಾಲ ಅಂದರೆ ಸಂಧ್ಯಾಕಾಲದಲ್ಲಿ ವಿಶೇಷವಾಗಿ ಪೂಜೆ ಮಾಡುವಂತಹದ್ದು. ಧೂಪ, ದೀಪ, ಗುಗ್ಗುಲದಿಂದ ಅಂದ ಅಂದರೆ ದೇವಿಗೆ ಒಂದು ಸಾಂಬ್ರಾಣಿ ಅಂತೀವಿ, ಅಂದರೆ ಗುಗ್ಗುಲದಿಂದ ಒಂದು ಸುಗಂಧವಾದಂತಹ ದ್ರವ್ಯದ ಒಂದು ಸುವಾಸನೆ ಬರುವಂತಹ ರೀತಿಯಲ್ಲಿ ಮಂಗಳ ದ್ರವ್ಯಗಳಿಂದ ಪೂಜಿಸಲ್ಪಡುವಂತಹ ದೇವತೆ ಈ ಒಂದು ಕಾತ್ಯಾಯಿನಿ ದೇವಿ. ಒಂದು ದೇವಿಗೆ ಮೃತ್ಯುಲೋಕದಲ್ಲಿ ವಿಶೇಷವಾಗಿ ಸದೃಶವಾದಂತಹ ಸ್ವರ್ಗ ಸುಖಗಳನ್ನು ಅನುಗ್ರಹಿಸುವಂಥ ದೇವತೆ ಆಗಿರ್ತಾಳೆ. ಏನಪ್ಪ ಮೃತ್ಯುಲೋಕದಲ್ಲಿ ಸದೃಶ್ಯವಾಗಿರ್ತಕ್ಕಂಥ ಸ್ವರ್ಗ ಸುಖಗಳು ಅಂತಂದರೆ, ನೋಡಿ, ಸದೃಶ್ಯ ಅಂತಂದರೆ ಕಣ್ಣು ಕಾಣಿಸ್ದಿರನೇ ಅದೃಷ್ಟ ಕುಲಾಯಿಸುವಂತಹದ್ದು ಈ ದೇವತೆಯ ಅನುಗ್ರಹ.
ಮೂಲಾಂಶ, ಬಲಾಂಶ ಅಂತೇಳಿ ಹೇಳ್ಬೋದು. ಈ ಒಂದು ಶಕ್ತಿಗಳನ್ನು ಹೊಂದಿರ್ತಕ್ಕಂಥ ದೇವತೆ ಈ ತಾಯಿ, ಈ ಒಂದು ಕಾತ್ಯಾಯಿನಿ ತಾಯಿ. ಹಾಗಾಗಿ ನಾವು ಪ್ರತಿಯೊಬ್ಬರು ಕೂಡ ಅವರವರ ಜೀವನದಲ್ಲಿ ಪ್ರತಿದಿನ ಒಂದು ಮೃತ್ಯುವಿನಂತೆ ಬಾಧೆಗಳನ್ನು ಅನುಭವಿಸ್ತಾ ಇರ್ತೀರ. ಆ ಒಂದು ಸಮಸ್ಯೆಗಳನ್ನು ಒಂದಲ್ಲ ಒಂದು ರೀತಿ ಇಕ್ಕಟ್ಟಿಗೆ ಸಿಲುಕಾಕೊಂಡಿರ್ತಕ್ಕಂತಹ ಸ್ಥಿತಿಗಳು ಪ್ರತಿಯೊಬ್ಬರು ಕೂಡ ಎದುರಾಗ್ತಾ ಇರುತ್ತೆ. ಅಂತಹ ಸನ್ನಿವೇಶದಲ್ಲಿ ಸದೃಶ್ಯಮಯವಾಗಿ ಅಂದರೆ ಯಾವುದೋ ಒಂದು ಅವಕಾಶ ಬಂದ್ಬಿಡೋದು, ಒಂದು ಅದೃಷ್ಟ ಬಂದ್ಬಿಡೋದು. ಒಂದು ಅವಕಾಶ ಅಂತಂದರೆ ಯಾರ ಸ್ನೇಹಿತರಿಂದ ಆಗಿರ್ಬೋದು ಅಥವಾ ಪರಿಚಿತರಿಂದ ಆಗಿರ್ಬೋದು, ಅವರ ಕಡೆಯಿಂದ ಸದೃಶ್ಯ ಅಂತಂದರೆ ಅವರು ಇವ್ರ ಮನಸ್ಸಲ್ಲಿ ಅಂದ್ಕೊಂಡೇ ಇರಲ್ಲ, ಇವತ್ತಿನ ದಿನ ನನಗೆ ಇವತ್ತು ಯೋಗ ಬರುತ್ತೆ, ಈ ಥರ ಅವಕಾಶ ಬರುತ್ತೆ, ಈ ಒಂದು ಅನುಕೂಲಗಳು ಸಿಗತ್ತೆ ಅಂತ. ಅವರ ಒಂದು ಬಾಯಿಯಲ್ಲಿ ಅವರ ಒಂದು ಮನಸ್ಥಿತಿಯಿಂದ ನೋಡು, ಈ ಒಂದು ತಗೊಂಡು ಈ ಒಂದು ವೆಹಿಕಲ್ ತಗೋ, ಇಲ್ಲ ಈ ಒಂದು ಕೆಲಸ ಮಾಡು, ಈ ವೃತ್ತಿ ಮಾಡು, ಇದರಿಂದ ಜೀವನದಲ್ಲಿ ಉದ್ಧಾರ ಆಗು, ಬದಲಾವಣೆ ಆಗು ಅಂತ ಹೇಳುವಂತಹ ಸ್ಥಿತಿ. ಈ ರೀತಿ ಈ ಒಂದು ಕಾತ್ಯಾಯಿನಿ ದೇವಿ ಬದಲಾವಣೆಯನ್ನು ತರುವಂತಹ ಒಂದು ಸ್ಥಿತಿ ಕಲ್ಪಿಸ್ತಾಳೆ. ಯಾಕಂದರೆ ಪ್ರತಿಯೊಂದು ಜೀವನದಲ್ಲೂ ಕೂಡ ಮೃತ್ಯು ಭಯ ಅಂತೇಳಿ ಹೇಳ್ತೀವಿ. ಮೃತ್ಯು ಭಯ ಅಂತಂದರೆ ಜೀವನ ನಡೆಯೋದೇ ಕಷ್ಟ ಅಂತಂದರೆ ಅದು ಮೃತ್ಯುವಿಗೆ ಸಂಬಂಧಿಸಿರ್ತಕ್ಕಂಥ ಭಯ ಅನ್ನುವಂಥ ರೀತಿಯಲ್ಲಾಗಿರುತ್ತೆ. ಅದನ್ನು ಜಯಿಸಬೇಕಾದ್ರೆ ಈ ಒಂದು ಅದೃಶ್ಯಮಯವಾದಂತಹ ಸದೃಢ ಶಕ್ತಿಯ ಒಂದು ಸುಖಗಳನ್ನು ಅನುಗ್ರಹಿಸುವಂತಹ ತಾಯಿಯಾಗಿರ್ತಾಳೆ. ಮುಖ್ಯವಾಗಿ ಆದಾಯ, ಅದೃಷ್ಟ, ದೀರ್ಘಾಯುಷನ್ನು ಕೊಡುವಂತಹ ದೇವಿ ಮಾತೃದೇವಿ ಅಂತೇಳಿ ಹೇಳ್ತೀವಿ. ಅಂದರೆ ತಾಯಿ ನೋಡು, ಯಾವುದೇ ರೀತಿ ಕಲ್ಮಶಗಳಿಲ್ಲದಂತೆ ಅಮ್ಮ ಆಗಿರ್ತಕ್ಕಂಥವಳು ಮಕ್ಕಳಿಗೆ ಯಾವ ರೀತಿ ಅನುಗ್ರಹಿಸ್ತಾಳೆ ಆ ರೀತಿ ಮಾತೃದೇವತೆಯಾಗಿ ಈ ಒಂದು ಕಾತ್ಯಾಯಿನಿ ದೇವಿ ಅನುಗ್ರಹಗಳ ಕೊಡುವಂತಹ ಅವಳ ಶಕ್ತಿ ಹೊಂದಿರ್ತಾಳೆ. ಮುಖ್ಯವಾಗಿ ಈ ಒಂದು ಕಾತ್ಯ ಪ್ಲಸ್ ಅಯನ ಅಂತೇಳಿ ಹೇಳ್ತೀವಿ. ಅಂದರೆ ಕಾತ್ಯ ಅಂತಂತಂದರೆ ಕಲ್ಮಶಗಳಿಲ್ದಿರ ಕೊಡುವಂತಹ ಶಕ್ತಿ ಸ್ವರೂಪಿಣಿ. ಅಯನ ಅಂತಂದರೆ ಹಲವಾರು ನಕ್ಷತ್ರ ಸಮೂಹಗಳಿಂದ ಕೂಡಿರ್ತಕ್ಕಂತಹ ಯುಕ್ತವಾದಂತಹ ಭಾಗ ಅಂತ ಹೇಳ್ತೀವಿ. ಅಂತಂದರೆ ನಕ್ಷತ್ರಗಳ ಒಂದು ಕುಂಡ ಅಂತ ಹೇಳ್ತೀವಿ, ಆಕಾಶದಲ್ಲಿ ನಕ್ಷತ್ರಗಳ ಒಂದು ಮಿಲನ ಅಂತ ಹೇಳ್ತೀವಿ. ಒಂದು ಒಗ್ಗೂಡಿಕೆಯ ಒಂದು ಬಲದ ಶಕ್ತಿಯನ್ನೇ ಹೊಂದಿರ್ತಕ್ಕಂತಹ ಒಂದು ದೇವತೆಯ ಒಂದು ಭಾಗ, ಅದನ್ನೇ ಅಯನ ಅಂತೀವಿ, ಕಾತ್ಯ ಅಯನ ಅಂತೇಳ್ಬಿಟ್ಟು. ಅದೇ ರೀತಿ ಈ ಒಂದು ನಕ್ಷತ್ರಗಳ ಒಂದು ಸಮೂಹದಲ್ಲಿ ಕಾತ್ಯಾಯನ ಋಷಿಗಳು ಮುಖ್ಯವಾಗಿ ಇರ್ತಾರೆ. ಕಾತ್ಯಾಯನ ಋಷಿಗಳಿರ್ತಕ್ಕಂತಹ ಒಂದು ಜಾಗಕ್ಕೆ ಒಂದು ಕಾತ್ಯಾಯನಿ ಅನ್ನುವಂತಹ ಒಂದು ಹೆಸರು ಬರ್ತಾ ಇರ್ತಕ್ಕಂಥದ್ದು. ಈ ಅಯನದ ಪಾಲಕರಾಗಿ ಈ ಒಂದು ಕಾತ್ಯಾಯನ ಋಷಿಗಳು ಕೂಡ ಇರ್ತಾರೆ. ಅಂದರೆ ಈ ಒಂದು ನಕ್ಷತ್ರಗಳ ಒಂದು ಒಕ್ಕೂಟವನ್ನು ಪಾಲನೆ ಮಾಡುವಂತಹದ್ದು, ಶಕ್ತಿಯ ಬಲವನ್ನು ಕೊಡ್ತಾ ಇರ್ತಕ್ಕಂಥ ಋಷಿಗಳಿರ್ತಾರಲ್ಲಿ. ಅದೇ ರೀತಿ ನಕ್ಷತ್ರ ಸಮೂಹದಲ್ಲಿನ ಅಯೋಗ್ಯ ಸ್ಪಂದನ ಲಹರಿಗಳು ಅಂತ ನೋಡಿ, ಈ ಆಕಾಶದಲ್ಲಿರ್ತಕ್ಕಂತಹ ಭಾಳಷ್ಟು ಶಕ್ತಿಗಳು ಕೆಲಸಕ್ಕೆ ಬಾರದಿರ ಇರುವಂತಹ ಒಂದು ಅಯೋಗ್ಯ ಅಂತೀವಿ, ಅಂದರೆ ಯೋಗ್ಯತೆ ಇಲ್ಲದಿರ ಇರ್ತಕ್ಕಂತಹ ಒಂದು ಸ್ಪಂದನದ ಲಹರಿ ಅಂತೀವಿ. ಅಂದರೆ ಅಯೋಗ್ಯ ಅಂತಂದರೆ ಕೆಲಸಕ್ಕೆ ಬಾರದೇ ಇರ್ತಕ್ಕಂತಹ ಕ್ರಿಯೆಗಳು, ಕೆಲಸಗಳು, ವಿಷಯಗಳು ಇವೆಲ್ಲವೂ ಕೂಡ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ, ಪ್ರತಿಯೊಂದು ಸಂಘ ಸಮಸ್ಯೆಗಳಲ್ಲಿರುತ್ತೆ, ಜನಸಮೂಹದಲ್ಲಿರುತ್ತೆ, ಮತ್ತು ಪ್ರಾಣಿ ಪಕ್ಷಿಗಳಲ್ಲಿ ಕೂಡ ಇರುವಂತಹದ್ದು, ಕ್ರಿಮಿಕೀಟಗಳಲ್ಲಿರುವಂತಹದ್ದು. ಇದು ಒಂದು ಲೋಕದಲ್ಲಿ ಸೊ ಒಂದು ಚಕ್ರದ ರೀತಿಯಲ್ಲಿ ತಿರುಗ್ತಾ ಇರುತ್ತೆ. ಇದು ವಿಷಪೂರಿತವಾಗಿರ್ತಕ್ಕಂಥ ಸ್ಥಿತಿ. ಇಂತಹ ಒಂದು ಆಕ್ರಮಣ ಶಕ್ತಿಯನ್ನು ಸೊ ಈ ಒಂದು ರೀತಿಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಶಕ್ತಿಯನ್ನು ಈ ಒಂದು ಕಾತ್ಯಾಯನಿ ದೇವಿಯು ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಿತಿಯಲ್ಲಿ ತ್ರಿಶಕ್ತಿ ರೂಪವನ್ನು ಹೊಂದಿರ್ತಕ್ಕಂತಹ ಈ ದೇವತೆ ಕಾತ್ಯಾ ಪ್ಲಸ್ ಐನ ಸೇರಿ ಕಾತ್ಯಾಯಿನಿ ಎಂಬ ಹೆಸರಿನಿಂದ ಈ ಒಂದು ಪ್ರಸಿದ್ಧಿಯನ್ನು ಪಡೆದಿರ್ತಾಳೆ.
ಇನ್ನು ಕಾತ್ಯಾಯಿನಿ ಮಾತೆಗೆ ಯಾವ ಬಣ್ಣ ಇಷ್ಟ ಆಗುತ್ತೆ? ಜೊತೆಗೆ ಆ ಬಣ್ಣದ ಬಟ್ಟೆಗಳನ್ನು ನಮ್ಮ ಹೆಣ್ಮಕ್ಳು ಧರಿಸಬಹುದಾ? ಯಾವ ಪುಷ್ಪಗಳಿಂದ ದೇವಿಯನ್ನ ಪೂಜೆ ಮಾಡಬೇಕು?
ತಾವು ಕೇಳಿದಂಗೆ ಇವತ್ತಿನ ದಿನ ಆರನೇ ದಿನ ಕಾತ್ಯಾಯಿನಿ ದೇವಿ ಯಾವ ರೀತಿಯ ಒಂದು ಸೌಂದರ್ಯ, ಆ ಒಂದು ದೇವತೆಯ ಒಂದು ಅಲಂಕಾರದ ಬಣ್ಣ ಅಂತಂದರೆ ಹಳದಿ ಬಣ್ಣ ತುಂಬ ಇಷ್ಟ ಆಗಿರ್ತಕ್ಕಂಥದ್ದು.
ಹ್ಮ್
ಮತ್ತು ಹಳದಿ ಬಣ್ಣದ ಜೊತೆಗೆ ದೇವಿಯ ಒಂದು ಹೂವುಗಳು ಕೂಡ ಈ ಒಂದು ತುಂಬ ಪ್ರಿಯವಾಗಿರ್ತಕ್ಕಂಥದ್ದು ಹಳದಿ ಬಣ್ಣದ ಹೂವುಗಳೇ. ಜೊತೆಗೆ ಕೆಂಪು ವಸ್ತ್ರಗಳು ಅಂತ ನೋಡಿ, ಇಲ್ಲಿ ಹಳದಿ ಮತ್ತು ಕೆಂಪು ಅಂದರೆ ಅರಿಶಿನ ಕುಂಕುಮ ಎರಡೂ ಸೇರುತ್ತೆ.
ಹ್ಮ್ ಹ್ಮ್
ಸೊ ಅರಿಶಿನ ಕುಂಕುಮ ಅಂದ್ರೇ ಸೊ ಮಹಾಲಕ್ಷ್ಮಿಯ ಸ್ವರೂಪ ಅಂಥದ್ದು.
ಹ್ಮ್
ಇವತ್ತಿನ ದಿನ ಕಾತ್ಯಾಯಿನಿ ದೇವಿ ಈ ಎರಡೂ ಬಣ್ಣಗಳ ಒಂದು ಮಿಶ್ರಣ ಇರ್ತಕ್ಕಂತಹ ಒಂದು ಬಣ್ಣವನ್ನು ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ದೇವಿಯ ಅಲಂಕಾರವನ್ನು ಈ ಒಂದು ಬಣ್ಣದಲ್ಲಿರ್ತಕ್ಕಂಥ ವಸ್ತ್ರಗಳಿಂದ, ಆಭರಣಗಳಿಂದ ಅಲಂಕರಿಸೋದು ತುಂಬ ಉತ್ತಮವಾಗಿರುತ್ತೆ. ಜೊತೆಗೆ ಮನೆಯಲ್ಲಿರ್ತಕ್ಕಂತಹ ಎಲ್ಲರೂ ಮಕ್ಕಳಾಗಿರ್ಬೋದು, ಸುಮಂಗಲಿಯರಾಗಿರ್ಬೋದು, ಪೂಜೆ ಮಾಡ್ತಾ ಇರ್ತಕ್ಕಂಥವರೆಲ್ಲರೂ ಕೂಡ ಈ ರೀತಿಯ ಒಂದು ವಸ್ತ್ರಗಳನ್ನು ಧರಿಸಿದ್ರೆ ತುಂಬ ಒಂದು ಯೂನಿಫಾರ್ಮ್ ಆಗಿರುತ್ತೆ, ಏನೋ ಒಂದು ವಿಶೇಷತೆ ಇರುತ್ತೆ. ಸೊ ಅವರಲ್ಲಿ ಕೂಡ ಮನೋ ಉಲ್ಲಾಸ ಇರುತ್ತೆ. ಈ ಒಂದು ಕಾತ್ಯಾಯಿನಿ ದೇವಿಯ ಒಂದು ಅಲಂಕಾರವನ್ನೇ ಅವರು ಮಾಡಿಕೊಂಡಂತಹ ಒಂದು ಸೊ ಸುಂದರವಾದಂಥ ರೂಪಗಳನ್ನು ಅವರಲ್ಲಿ ಅವ್ರು ನೋಡ್ಕೊಳ್ಳುವಂತಹ ಒಂದು ವಿಶೇಷವಾದಂತಹ ಅಂಶ ಕೂಡ ನೋಡ್ಬೋದಾಗಿರುತ್ತೆ.
ಖಂಡಿತ. ಇನ್ನು ಗುರುಜಿ, ಇವತ್ತಿನ ದಿನ ದೇವಿಯನ್ನ ಆರಾಧನೆ ಮಾಡುವಂಥ ಸಂದರ್ಭದಲ್ಲಿ ಅಂದರೆ ಕಾತ್ಯಾಯನಿಯನ್ನ ಪೂಜೆ ಮಾಡುವಾಗ ನಾವು ಯಾವ ಮಂತ್ರವನ್ನ ಪಠಣೆ ಮಾಡಬೇಕು?
ಅಂದಾಗೆ ತಾವು ಕೇಳಿದಂಗೆ ಶ್ಲೋಕದ ಬಗ್ಗೆ ಈ ಒಂದು ದೇವಿಯ ಒಂದು ಮಹತ್ ಕಾರ್ಯ, ಆ ಒಂದು ಶ್ಲೋಕ ಹೇಳ್ಕೊಳ್ಳೋದ್ರಿಂದ ಯಾವ ರೀತಿಯ ಒಂದು ಪ್ರತಿಫಲಗಳನ್ನು ನಾವು ಪಡಿತೀವಿ. ಇವತ್ತಿನ ದಿನ ಆರನೇ ದಿನ ಕಾತ್ಯಾಯಿನಿ ದೇವಿಯ ಒಂದು ಪ್ರಭಾವ ಈ ಒಂದು ಮಂತ್ರೋಚ್ಚಾರದ ಮುಖಾಂತರ ನಾವು ಪೂಜೆಗಳನ್ನು ಮಾಡೋದ್ರಿಂದ ಆ ಒಂದು ಶ್ರೇಷ್ಠತೆಯ ಬಲಗಳು ಸಿಗತ್ತೆ ಅನ್ನುವಂತಹದ್ದು ಸಂಶಯವೇ ಇಲ್ಲ. ಯಾರೆಲ್ಲ ಈ ಶ್ಲೋಕವನ್ನು ಪಠಿಸ್ತೀರಾ, ಇಪ್ಪತ್ತೇಳು ಬಾರಿ ಹೇಳ್ಕೊತೀರಾ, ಅಂತಹ ಅವರಿಗೆ ನಿಮ್ಮ ಜೀವನದಲ್ಲಿ ತುಂಬ ಸುಖಕರವಾದಂತಹ ಜೀವನ, ಅದೃಷ್ಟಮಯವಾದಂತಹ ಜೀವನ, ಐಶ್ವರ್ಯಕರವಾದಂತಹ ಜೀವನ ಇವೆಲ್ಲವೂ ಕೂಡ ಸಿಗುವುದರಲ್ಲಿ ಸಂದೇಹವಿಲ್ಲ. ಈಗ ಮಂತ್ರಶ್ಲೋಕ ನಾವು ನೋಡಿದ್ರೆ, ಓಂ ಹ್ರೀಂ ನಮಃ ಚಂದ್ರ ಆಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ್ ದೇವಿ ದಾನವ ಗಾತಿನಿ. ನೋಡಿ, ಓಂ ಹ್ರೀಂ ನಮಃ ಚಂದ್ರ ಆಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ್ ದೇವಿ ದಾನವ ಘಾತಿನಿ. ನೋಡಿ, ಈ ಒಂದು ಶ್ಲೋಕವನ್ನು ಪಠನೆ ಮಾಡ್ಕೋಬೋದು. ಮತ್ತೊಂದು ಶ್ಲೋಕ ಕೂಡ ಈ ಒಂದು ದೇವಿಯ ಒಂದು ವಿಶೇಷತೆಯಲ್ಲಿ ಬರ್ತಾ ಇರ್ತಕ್ಕಂತಹದ್ದು. ಆ ಶ್ಲೋಕನ ಕೂಡ ನಾವು ತಿಳ್ಕೊಳ್ಳೋಣ. ಓಂ ದೇವಿ ಕಾತ್ಯಾಯಿನ್ಯೇ ನಮಃ ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಮಸ್ಥಿತ ನಮಸ್ತಸ್ತೆ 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 ನಮೋ ನಮಃ. ಓಂ ದೇವಿ ಕಾತ್ಯಾಯಿನ್ಯೇ ನಮಃ ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯಿನಿ ರೂಪೇಣ ಸಮಸ್ಥಿತ ನಮಸ್ತಸ್ತೆ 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 ನಮೋ ನಮಃ. ನೋಡಿ, ಈ ಶ್ಲೋಕವನ್ನು ಕೂಡ ಇಪ್ಪತ್ತೇಳು ಬಾರಿ ನೀವು ಸ್ಮರಣೆ ಮಾಡ್ಕೊಳ್ಳೋದ್ರಿಂದ, ಹೇಳ್ಕೊಳ್ಳೋದ್ರಿಂದ ನಿಮ್ಮ ಒಂದು ಯೋಗಗಳೆಲ್ಲವೂ ಕೂಡ ಬದಲಾವಣೆ ಆಗೋದರಲ್ಲಿ ಸಂದೇಹವೇ ಇಲ್ಲ. ಸೊ ಈ ಒಂದು ರೀತಿ ಈ ಶ್ಲೋಕವನ್ನು ನಾವು ಮುಖ್ಯವಾಗಿ ಪಠನೆ ಮಾಡ್ಕೋಬೋದು.
ಇನ್ನು ಆರನೇ ದಿನದಲ್ಲಿ ಯಾವ ನೈವೇದ್ಯವನ್ನು ದೇವಿಗೆ ಅರ್ಪಣೆ ಮಾಡಬೇಕು?
ನೈವೇದ್ಯ ಅಂದ ತಕ್ಷಣವೇ ಮನೆಗಳಲ್ಲಿ ಮಕ್ಕಳಿಗಾಗಲಿ, ಮನೆಯಲ್ಲಿರ್ತಕ್ಕಂಥವ್ರಿಗಾಗಲಿ ಪ್ರತಿಯೊಬ್ಬರಿಗೂ ಸಹ ಒಂದು ದೇವರಿಗೆ ಇಟ್ಟಂತಹ ನೈವೇದ್ಯ ಸ್ವೀಕರಿಸಿದರೆ ತುಂಬ ಒಳ್ಳೆಯದಾಗತ್ತೆ. ದೇವರ ಪ್ರಸಾದ ಸ್ವೀಕರಿಸೋದ್ರಿಂದ ತೃಪ್ತಿಕರವಾದಂತಹ ಪ್ರಸಾದ ಸಿಕ್ತು, ದೇವರ ಅನುಗ್ರಹ ಸಿಕ್ತು ಅನ್ನುವಂತಹ ಭಾವನೆ ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಹಾಗಾಗಿ ಇವತ್ತಿನ ಕಾತ್ಯಾಯಿನಿ ದೇವಿಯ ಇಷ್ಟಕರವಾದಂತಹ ಪ್ರಿಯಕರವಾದಂತಹ ನೈವೇದ್ಯ ಯಾವುದು ಏನು ಅಂತ ನಾವು ನೋಡಿದ್ರೆ, ನೋಡಿ, ಅವಲಕ್ಕಿ, ಬೆಲ್ಲ ಮತ್ತು ಕೊಬ್ಬರಿ ತುರಿಯಿಂದ ಮಿಶ್ರಣ ಮಾಡಿರ್ತಕ್ಕಂತಹ ಪದಾರ್ಥ, ಜೊತೆಗೆ ಜೇನುತುಪ್ಪ, ದ್ರಾಕ್ಷಿ, ಗೋಡಂಬಿ ಮತ್ತು ಖರ್ಜೂರ ಇವೆಲ್ಲವೂ ಕೂಡ ಮಿಶ್ರಣ ಮಾಡಿರ್ತಕ್ಕಂತಹ ಪದಾರ್ಥ ತುಂಬ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪದಾರ್ಥದ ಬ ಹೆಸರು ಹೇಳ್ತಾ ಇದ್ದಂಗೆ ಕೂಡ ಬಾಯಲ್ಲಿ ಸೊ ನೀರು ಬರುವಂತಹದ್ದು, ಸೊ ನಮಗೆ ಈಗಲೇ ಬೇಗ ಪ್ರಸಾದ ಅನಿಸುವಂತಹ ಸ್ಥಿತಿಯಲ್ಲಿರುತ್ತೆ ಮುಖ್ಯವಾಗಿ. ಸೊ ಆ ರೀತಿ ಈ ಒಂದು ಕೃತಪಕ್ವವಾದಂತಹ ಪದಾರ್ಥ ಈ ಒಂದು ದೇವಿಯ ನೈವೇದ್ಯ ಇವತ್ತು ಇಷ್ಟಕರವಾಗಿರುತ್ತೆ. ಹಾಗಾಗಿ ಈ ಒಂದು ಪ್ರಸಾದವನ್ನು ನೈವೇದ್ಯವಾಗಿ ಇಡ್ಬೋದು.
ಗುರುಗಳೇ, ವಿಶೇಷವಾಗಿ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ತಾವು ಹೇಳ್ತಾ ಬಂದಿದ್ರಿ, ವಿಶೇಷವಾಗಿ ಯಾವ ಯಾವ ದೇವತೆಗಳನ್ನು ನಾವು ಆರಾಧನೆ ಮಾಡಬೇಕು ಅಂತ ಹೇಳಿ. ಪ್ರತಿಯೊಬ್ಬರಿಗೂ ಸಹ ನಾನು ದೇವಿಯನ್ನು ಆರಾಧನೆ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಏನಾದರೂ ಒಂದು ಅಪೇಕ್ಷೆಯನ್ನು ಇಟ್ಕೊಂಡು, ಅಮ್ಮ ನನಗೆ ಮುಂದಿನ ವರ್ಷ ಇದನ್ನಾಗಲಿ ಅಥವಾ ಈ ವರ್ಷ ಇದಾಗಲಿ ಅಂತ ಹೇಳಿ ನಾವು ಪೂಜೆ ಮಾಡ್ತೀವಿ. ಅದೇ ರೀತಿ ಕಾತ್ಯಾಯಿನಿ ಮಾತೆಯನ್ನು ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯ ಅನುಗ್ರಹಕ್ಕೆ ಪಾತ್ರರಾಗ್ತೇವೆ?
ಈ ಒಂದು ದೇವಿಯ ಒಂದು ಅನುಗ್ರಹ ಯಾವ ರೀತಿ ಇರುತ್ತೆ, ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಪೂಜೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಶ್ರದ್ಧಾಭಕ್ತಿಯಿಂದ ಯಾರೆಲ್ಲ ಈ ಒಂದು ದೇವಿಯ ಒಂದು ಪೂಜಾ ಪದ್ಧತಿ ಆಚರಣೆಯನ್ನು ಅನುಸರಿಸ್ತಾ ಇದ್ದೀರಾ, ಅಂತಹ ಅನುಸರಿಸುವಂತಹ ಅವರಿಗೆಲ್ರಿಗೂ ಕೂಡ ಈ ಒಂದು ಕಾತ್ಯಾಯಿನಿ ದೇವಿಯ ಅನುಗ್ರಹ ಸಿಗುವಂತಹದ್ದು, ಆಶೀರ್ವಾದ ಸಿಗುವಂತಹದ್ದು. ಏನಪ್ಪ ಅಂತಂತಂದರೆ ನೋಡಿ, ಸಮಸ್ತ ಜೀವ ಸೃಷ್ಟಿಗೆ ಜಗನ್ಮಾತೆಯಾಗಿ ರಕ್ಷಣೆಯನ್ನು ಕೊಡ್ತಾಳೆ. ನೋಡಿ, ಈ ಒಂದು ಭೂಲೋಕದಲ್ಲಿರ್ತಕ್ಕಂತಹ ಸಮಸ್ತ ಜೀವರಾಶಿಗಳು, ಬರೀ ಮನುಕುಲ ಒಂದೇ ಅಲ್ಲ, ಮಾನವ ಜೀವರಾಶಿ ಒಂದೇ ಅಲ್ಲ, ಮನುಷ್ಯನಿಗೆ ಸಂಬಂಧಿಸದೆ ಬೇರೆ ಇತರ ಪ್ರಾಣಿ ಪಕ್ಷಿಗಳು, ಜೀವರಾಶಿಗಳು, ಕ್ರಿಮಿಕೀಟಗಳು ಇವೆಲ್ಲದಕ್ಕೂ ಕೂಡ ಈ ಒಂದು ದೇವತೆ ಸೃಷ್ಟಿನೂ ಹೌದು, ರಕ್ಷಣೆಯೂ ಹೌದು. ಯಾವತ್ತಿಗೆ ಯಾವತ್ತಿಗೆ ಏನೇನು ಅವುಗಳಿಗೆ ಆಹಾರ ಬೇಕು, ಪದಾರ್ಥ ಬೇಕು, ಜೀವಿಸೋದಕ್ಕೆ ಅವುಗಳಿಗೆ ಒಂದು ಅನುಕೂಲಗಳು ಬೇಕು. ಮನುಷ್ಯನಿಗೆ ಯಾವ ರೀತಿ ಬುದ್ಧಿ, ಜ್ಞಾನ, ಶಕ್ತಿ ಎಲ್ಲ ಕೊಟ್ಟರು ಕೂಡ ಸೊ ಬದುಕೋದೇ ಕಷ್ಟ ಆಗಿಬಿಟ್ಟಿರತ್ತೆ. ಆದರೆ ಜೀವರಾಶಿಗಳಿಗೆ ಯಾವ ಸಮಯಕ್ಕೆ ಅವು ಹೆಂಗಪ್ಪ ಆಹಾರ ರಕ್ಷಣೆ ಅಂತಂದರೆ ಈ ಒಂದು ದೇವತೆ ಕಾತ್ಯಾಯಿನಿ ದೇವಿ ರಕ್ಷಣೆಯನ್ನು ಕೊಡ್ತಾ ಇರ್ತಾಳೆ. ಅದೇ ರೀತಿ ನಾವು ಕೂಡ ದೇವಿ ದೇವಿಯ ಮುಂದೆ ಒಂದು ಪ್ರಾಣಿಗಳ ಥರನೇ, ಪಕ್ಷಿಗಳ ಥರನೇ, ಹಾಗಾಗಿ ನಮ್ಮನ್ನು ಕೂಡ ರಕ್ಷಣೆ ಮಾಡ್ತಾಳೆ ಅನ್ನುವಂತಹದ್ದು. ಜೊತೆಗೆ ವಿದ್ಯಾಲಾಭ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಒಂದು ಸಂಪತ್ತು, ಐಶ್ವರ್ಯ, ಒಂದು ಉನ್ನತ ಸ್ಥಾನಮಾನ, ಅವಕಾಶ ಇವೆಲ್ಲವೂ ಬೇಕು ಅಂತಂದರೆ ಏನಪ್ಪ ಬೇಕು? ವಿದ್ಯಾಭ್ಯಾಸ ಬೇಕು, ವಿದ್ಯೆ ಇರಬೇಕು. ಯಾವುದೋ ಒಂದು ಒಂದು ವಿದ್ಯೆಗಳನ್ನು ಕಲಿತ್ರೆ ಆ ಒಂದು ವಿದ್ಯೆಯ ಮುಖಾಂತರ ಜೀವನೋಪಾಯಕ್ಕೆ ಮಾರ್ಗದರ್ಶ ಆಗತ್ತೆ. ಹಾಗಾಗಿ ಇಚ್ಛಾ, ಬುದ್ಧಿ, ಜ್ಞಾನ, ಶಕ್ತಿ, ಸಿದ್ಧಿ ಇವೆಲ್ಲವೂ ಕೂಡ ಕೊಡುವಂತಹ ದೇವತೆ ಈ ಒಂದು ಕಾತ್ಯಾಯಿನಿ ದೇವಿ.
ಗುರುಜಿ, ಬಹಳಷ್ಟು ಸೊಗಸಾಗಿ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ನೀಡಿದ್ರಿ. ಎಷ್ಟೋ ಜನಕ್ಕೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಹೇಳಿ ಸಹ ಗೊತ್ತಿರೋದಿಲ್ಲ. ತಾವು ಆರು ದಿನಗಳಿಂದ ಸಹ ಯಾವ್ಯಾವ ದೇವಿಯನ್ನು ಪೂಜೆ ಮಾಡಿದ್ರಿ, ಜೊತೆಗೆ ಯಾವ ರೀತಿಯ ಅನುಗ್ರಹವನ್ನು ನಮಗೆ ನೀಡ್ತಾಳೆ ತಾಯಿ ಭಕ್ತಿಯಿಂದ ಪೂಜೆ ಮಾಡಿದ್ರಿ ಅಂತ ಹೇಳಿದ್ರಿ. ನಮ್ಮ ಎಲ್ಲ ವೀಕ್ಷಕರಿಗೂ ಸಹ ಒಳ್ಳೆ ಪೂಜೆಯನ್ನು ಮಾಡಿ ಫಲ ಸಿಗಲಿ ಅಂತ ಹೇಳಿ ಶುಭ ಹಾರೈಸಿದ್ದಕ್ಕೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳು Guruji. Thank you so much.
ನಮಸ್ಕಾರ.
Okay sir.